ನಮಸ್ಕಾರ, welcome to V three Vasthu and Astrology. ಇವಾಗ ನಾವು ಶನಿ ಮಹಾತ್ಮ ಗೋಚಾರ ಫಲ, ಈ ಸಂಚಾರ ಆಗಿದೆ ಅಲ್ವ ಶನಿ ಮಹಾತ್ಮ ಮಾರ್ಚ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕುಂಭರಾಶಿಲಿದ್ದ ಮೀನರಾಶಿಗೆ ಸಂಚಾರ ಆಗಿದೆ. ಸೊ ಆ ಸಂಚಾರ ಒಬ್ಬೊಬ್ಬ ರಾಶಿಗೆ ಒಂದೊಂದು ಥರ ಎಫೆಕ್ಟ್ ಕೊಡುತ್ತವೆ. ಒಳ್ಳೆ ಫಲ, ಸ್ವಲ್ಪ ನೆಗೆಟಿವ್ ಫಲ, ಇಂಥ ಫಲ ಎಲ್ಲ ಕೊಡ್ತವೆ. ಸೊ ಆ ಆ ಟ್ರಾನ್ಸಿಟ್, ಆ ಗೋಚಾರ ಫಲ ಒಂದೊಂದು ರಾಶಿಗೆ ನಾವು ಇವಾಗ ಮಾತಾಡ್ಕೊಂಡ್ಬರ್ತೀವಿ. ಅದರಲ್ಲಿ ಈ ವಿಡಿಯೋದಲ್ಲಿ ನಾವು ಮಾತಾಡೋ ರಾಶಿ ಯಾವುದು ಅಂದರೆ ತುಲಾ ರಾಶಿ. ತುಲಾ ರಾಶಿ ಏನಪ್ಪ ಸ್ಪೆಷಲ್ ಅಂದರೆ, ಇರೋ ರಾಶಿನಲ್ಲಿನೇ ಜಾಕ್ ಪಾಟ್ ಹೊಡೆಯೋ ರಾಶಿನಲ್ಲಿ ತುಲಾ ರಾಶಿನೂ ಒಂದು. ಯಾಕಂದರೆ ತೊಂಬತ್ತೈದು ಪರ್ಸೆಂಟ್ ಒಳ್ಳೆ ಫಲ ಇವ್ರಿಗೆ ಆಗಿ ಬರ್ತವೆ. ಆ ತೊಂಬತ್ತೈದು ಪರ್ಸೆಂಟಲ್ಲಿ ಎಂಥ ಫಲ ಅಂತ ನಾವು ಒಂದು ನೋಡುವಾಗ ಎಲ್ಲ ಆಲ್ ಡೈರೆಕ್ಷನಲ್ಲಿನೂ ಇಂಪ್ರೂವ್ಮೆಂಟ್ ಇರ್ತವೆ. ಇಷ್ಟು ದಿವಸ ಯಾವುದೋ ನೀವು ಪ್ಲ್ಯಾನ್ ಮಾಡಿರ್ತೀರ, ಆಗಿರಲ್ಲ, ಆ ತೊಂದರೆ ಈ ತೊಂದರೆ ಬಂದಿರ್ತೀರ. ಅದು ಈಗೇನಂದರೆ ಶನಿ ಮಹಾತ್ಮ ಆರನೇ ರಾಶಿಗೆ ಹೋಗ್ತಾರೆ. ಮೀನರಾಶಿ ತುಲಾ ರಾಶಿಗೆ ಆರನೇ ರಾಶಿ. ಸೊ ಈ ಆರನೇ ರಾಶಿಗೆ ಹೋಗುವಾಗ ಶನಿ ಮಹಾತ್ಮ ಯಾವ ಥರ ಆರನೇ ಮನೆಯಲ್ಲಿ ಒಳ್ಳೆ ಫಲ ಕೊಡ್ತಾರಂತ ಶಾಸ್ತ್ರ ರೂಲ್. ಸೊ ಇವಾಗ ಏನಾಗ್ತವೆ ಅಂತ ಆರನೇ ಪ್ಲೇಸ್ ಶನಿ ಮಹಾತ್ಮ ಟೋಟ್ಲಿ ಒಳ್ಳೆ ಫಲ ಕೊಡಕ್ಕೆ ಅವರು ಒಂದು ರೆಸ್ಪಾನ್ಸಿಬಲ್ ಪ್ಲಾನೆಟ್ ಆಗಿ ಅಲ್ಲಿ ಕೂತಿದ್ದು ಎರಡೂವರೆ ವರ್ಷ ಈ ಥರ ಒಳ್ಳೆ ಫಲ ಕೊಡೋಕ್ಕೆ ಅವ್ರಿಗೆ ಡ್ಯೂಟಿ ಕರ್ತವ್ಯ ಇದೆಯಾ ಮಾಡಬೇಕಾಗುತ್ತೆ. ಸೊ ಏನಾಗ್ಬೋದು, ಇಷ್ಟು ದಿವಸ ಅನ್ಎಕ್ಸ್ಪೆಕ್ಟೆಡ್, ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಏನೋ ಒಂದು ದುಡ್ಡಿನ ವಿಷಯದಲ್ಲಿ ಧನ ಲಾಭ ಸಿಕ್ಕೋ ಚಾನ್ಸಸ್ ತುಂಬ ಚೆನ್ನಾಗಿದೆ. ಸೊ ಈ ವಿಷಯದಲ್ಲಿ, ದುಡ್ಡಿನ ವಿಷಯದಾಗಲಿ ಹಣಕಾಸು ವಿಷಯದಲ್ಲಿ ತುಲಾ ರಾಶಿನವರು ನೀಟಾಗಿ ಪ್ಲ್ಯಾನ್ ಮಾಡ್ಬೋದು, ಪಾಸಿಟಿವ್ ಪ್ಲ್ಯಾನ್ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಎಲ್ಲ ವಿಷಯನೂ ಸ್ವಲ್ಪ ದಿವಸ ಯಾವುದೋ ಒಂದು ಮ್ಯಾಟ್ರಿಕ್ಕಾಗಿ ನೀವು ಪ್ಲ್ಯಾನ್ ಮಾಡಿರ್ತೀರ, ಆ ಪ್ಲ್ಯಾನ್ ಮಾಡಿ ಎಷ್ಟು ಸಾರಿ ಮಾತಾಡಿದ್ರೂ ಕೆಲಸ ಆಗಿರೋದಿಲ್ಲ. ಬಟ್ ಈಗ ಈ ಶನಿ ಮಹಾತ್ಮ ಆರಲ್ಲಿ ಇರುವಾಗ ಏನಾಗ್ತಂದ್ರೆ ನೀಟಾಗಿ ಆ ಸಿಚುವೇಶನ್ ತಕ್ಕನವಾಗಿ ಆ ಮಾತಾಡಿ ಆ ಪ್ರಾಬ್ಲಮೇ ಸಾಲ್ವ್ ಮಾಡ್ಬೋದು. ಸಾಲ್ವ್ ಮಾಡಿ ಆ ಪರ್ಟಿಕ್ಯುಲರ್ ವಿಷಯನೇ ನೀವು ಸಕ್ಸಸ್ಫುಲ್ ಆಗಿ ವಿನ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ, ನಿಮ್ಮ ಊರಲ್ಲಿ ಲೋಕಲ್ ಅಥವಾ ನಿಮ್ಮ ಸೊಸೈಟಿನಲ್ಲಿ ಇಷ್ಟು ದಿವಸ ಸ್ವಲ್ಪ ಮರ್ಯಾದೆ ಕಮ್ಮಿ ಇದ್ದಿರ್ತವೆ.
ಒಂಥರ ಲೀಡಿಂಗ್ ಪೊಸಿಷನ್ ಇರೋರು, ಸೊಸೈಟಿಯಲ್ಲಿ ಒಂದು ಟಾಪ್ ಪೊಸಿಷನ್ ಇದ್ದಿರೋರ್ಗೆಲ್ಲ ಸ್ವಲ್ಪ ಮರ್ಯಾದೆ ಕಡಿಮೆ ಇತ್ತು. ಈಗ ಏನಾಗ್ತದೆ ಅಂದರೆ ನಿಮ್ಮ ಗೌರವ, ನಿಮ್ಮ ರೆಸ್ಪೆಕ್ಟ್ ಎಲ್ಲಮೇ ಟೋಟಲಾಗಿ ಇನ್ಕ್ರೀಸ್ ಆಗುತ್ತದೆ. ಮೇಲೆ ಒಂದು ಒಳ್ಳೆಯ ಪೊಸಿಷನ್ ಕೊಡ್ತಾರೆ, ನಿಮ್ಮ ಮಾತಿಗೆ ತುಂಬ ಮರ್ಯಾದೆ ಬರುತ್ತೆ, ಜಾಸ್ತಿ ಸಿಗೋ ಥರ ಗೌರವ ಇರ್ತದೆ, ಚಾನ್ಸಸ್ ಸಿಗ್ತವೆ. ಫ್ಯಾಮಿಲಿನಲ್ಲಿ ಸಪೋರ್ಟ್, ಎಲ್ಲರೂ ಸಪೋರ್ಟ್ ಆಗಿರ್ತಾರೆ. ಎಸ್ಪೆಷಲಿ ಮನೆಯವರು ತುಂಬ ಸಪೋರ್ಟಿವ್ ಆಗಿ ನೀವು ಯಾವ ಕಾರ್ಯ ಮಾಡಿದ್ರೂ ಮುಂದುವರ್ಸ್ಕೊಂಡು ಅವ್ರ ಸಪೋರ್ಟ್ ಇರುತ್ತವೆ. ಯಾಕಂದ್ರೆ ಮನೆಯಲ್ಲಿ ಸಪೋರ್ಟ್ ಮಾಡಿಲ್ಲ ಅಂದರೆ ಯಾವ ಕಾರ್ಯನೂ ಮುಂದೆ ಹೋಗೋದಿಲ್ಲ, ಅದು ಗೊತ್ತಿರೋ ವಿಷಯ, ರೈಟಾ ಸರ್? ಅದು ಒಂದು ವಿಷಯ. ಎರಡನೇ ವಿಷಯ, ಮನೆ ದೇವರಿಗೆ ಇಷ್ಟು ದಿವಸ ನೀವು ಹೋಗಿರೋದಿಲ್ಲ, ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿರ್ತೀರಲ್ವ, ಅಂಥ ವಿಷಯ ಇವಾಗ ನಡೆಯೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಮ ಫ್ಯಾಮ್ ಫುಲ್ ಫ್ಯಾಮಿಲಿ ಸಮೇತ ಹೋಗಿ ಮನೆ ದೇವ್ರಿಗೆ ಒಂದು ಪೂಜೆ ಮಾಡ್ಕೊಂಡ್ಬರೋದು ಉತ್ತಮ. ಯಾಕಂದ್ರೆ ಮನೆ ದೇವರಿಗೆ ಇಷ್ಟು ದಿವಸ ಹೋಗಿರೋದಿಲ್ಲ, ಆ ಮನೆ ದೇವ್ರಿಗೆ ಹೋಗಿದ ಟೈಮಲ್ಲಿ ಡೆಫಿನೆಟ್ ಆಗಿ ಮನೆಯಲ್ಲಿ ಯಾರೋ ಮಗು ಆಗ್ಬೇಕಂತ ಅನ್ಕೊಂಡಿದ್ರೆ ಆ ಮಗು ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಸೊ ಮನೆ ದೇವ್ರಿಗೆ ಹೋದ್ರೇ ಮಗು ಆಗ್ತವೆ, ಮಗು ಆಗೋ ಚಾನ್ಸು ಟೈಮ್ ಸೇರ್ಕೊಂಡ್ ಬಂದಿರುತ್ತೆ. ಸೊ ಮನೆ ದೇವ್ರಿಗೆ ಒಂದ್ಸಾರಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಬರೋದು ಉತ್ತಮ. ಆಮೇಲೆ ಮಗಳು ಅಥವಾ ಮಗ ಯಾರ ಇರ್ತಾರೆ, ಅವ್ರು ಮದುವೆಗೆ ರೆಡಿಯಾಗಿರ್ತಾರೆ, ಊರೆಲ್ಲ ಹುಡುಗಿ ಹುಡ್ಕೊಂಡಿರ್ತೀರ, ಆದರೆ ಪಕ್ಕದ ರಿಲೇಟಿವ್ ಮನೆಯಲ್ಲಿ ಇರೋ ಹುಡುಗಿನ ಮರ್ತಿರ್ತೀರ. ಆದರೆ ತುಲಾ ರಾಶಿನವ್ರಿಗೆ ರಿಲೇಟಿವ್ನಲ್ಲಿ ಹುಡುಗಿ ಚೆಕ್ ಮಾಡಿ ಡೆಫಿನೆಟ್ ಹುಡುಗಿ ಸಿಗ್ತವೆ. ರಿಲೇಟಿವ್ನಲ್ಲಿ ಹುಡುಗಿ ಅಥವಾ ಹುಡುಗ ಸೆಟ್ ಆಗೋ ಚಾನ್ಸಸ್ ಈ ತುಲಾ ರಾಶಿನವ್ರಿಗೆ ಕಂಡು ಬರ್ತವೆ. ಏನೋ ದಾರಿ ತಪ್ಪಿಸ್ಬಿಟ್ಟು ಮಕ್ಕಳು ನಮ್ಗೆ ಹೇಳಿದ ಮತ್ತೆ ಕೇಳೋದಿಲ್ಲಪ್ಪ, ಏನೋ ಒಂಥರ ನಾವು ಎಕ್ಸ್ಪೆಕ್ಟ್ ಥರ ಮಕ್ಕಳು ಓದಲ್ಲ, ಅದರ ಬಿಸ್ನೆಸ್ ಸರಿಯಾಗಿ ಮಾಡಲ್ಲ, ಒಂಥರ ರೆಸ್ಪಾನ್ಸಿಬಲ್ ಇಲ್ಲ ಅಂತ ಅನ್ಕೊಂಡಿರೋರ್ಗೆ ಈ ಮಕ್ಕಳು ಒಳ್ಳೆ ದಾರಿಗೆ ಬರ್ತಾರೆ. ಅವರು ನಿಮ್ಮನ್ನೇ ನಿಮಗೆ ಅಡ್ವೈಸ್ ಕೊಡೋ ಥರ ಸಿಚುವೇಶನ್ ಮಕ್ಕಳು ಚೇಂಜ್ ಆಗ್ತಾರೆ. ಸೊ ಇದು ಎಲ್ಲ ಒಳ್ಳೆ ಫಲನೇ. ಯಾವಾಗಲೂ ಇವಾಗ ಕೈಯಲ್ಲಿ ಇಷ್ಟು ದಿವಸ ದುಡ್ಡು ಇರಲಿಲ್ಲ, ಹಂಗೆ ಹಂಗೆ ಖರ್ಚುಗಳಾಗ್ತಾ ಇದೆ. ಇವಾಗ ಜೋಬಲ್ಲಿ ಪಾಕೆಟಲ್ಲಿ ಯಾವಾಗಲೂ ದುಡ್ಡಿರೋ ಚಾನ್ಸಸ್ ಕಂಡು ಬರುತ್ತವೆ. ಸ್ವಲ್ಪ ಜನಕ್ಕೆ ಆಲ್ರೆಡಿ ಸ್ವಂತ ಮನೆ ಕಟ್ಬಿಟ್ಟು ನೀವು ತುಲಾರಾಶಿನವರು ಮೂವ್ ಆಗಿರ್ತಾರೆ, ಸ್ವಲ್ಪ ಡಿಲೇ ಆಗಿದೆ, ಬೇರೆ ಯಾರೋ ರೀಸನ್ಗೆ ಡಿಲೇ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಡೆಫಿನೆಟ್ ಆಗಿ ಹೊಸ ಮನೆ ಕಟ್ಕೊಂಡು ಹೊಸ ಮನೆ ನೀವು ಟ್ರಾನ್ಸ್ಫರ್ ಆಗ್ಬೋದು. ಇಲ್ಲ ಬಾಡಿಗೆ ಮನೆ ಬೇರೆ ಕಡೆ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿರೋರು ಅವರು ಬಾಡಿಗೆ ಮನೆ ಹೊಸ ಮನೆಗೆ ಹೋಗೋ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಆಮೇಲೆ ಏನಪ್ಪ ಅಂದ್ರೆ ಈ ತುಲಾರಾಶಿನವರು ಇವಾಗ ಯಾವುದೋ ಒಂದು ರೀಸನಲ್ಲಿ ಕಮಿಟ್ಮೆಂಟ್ ಇತ್ತು, ಸಾಲ ಕಮಿಟ್ಮೆಂಟ್. ಈ ಟೈಮಲ್ಲಿ ನಿಮ್ಗೆ ಸಾಲ ಬ್ಯಾಂಕ್ನವ್ರು ಬಂದ್ಬಿಟ್ಟು ಆಟೋಮೆಟಿಕ್ ಬ್ಯಾ ಫಾರಮ್ ಎಲ್ಲ ಫಿಲ್ಅಪ್ ಮಾಡಿ ನಿಮ್ಗೆ ಸಾಲ ಕೊಟ್ಬಿಟ್ಟು ಹೋಗ್ತಾರೆ. ಸೊ ಸಾಲ ತಗೊಳ್ತಿದ್ದಾರೆ ಒಳ್ಳೆ ಟೈಮ್. ಸೊ ಇಷ್ಟು ದಿವಸ ಕೊಟ್ಟಿಲ್ಲ ಬ್ಯಾಂಕ್ನವರು, ಇವಾಗ ಈ ಸಾಲ ಕೊಡ್ತಾರೆ. ಅದೇ ಇಟ್ಕೊಂಡು ನೀವು ಮನೆ ವಿಷಯ ಕಂಪ್ಲೀಟ್ ಮಾಡ್ಕೋಬೋದು, ಮದುವೆ ಮತ್ತು ಬೇರೆ ಏನೋ ಗಾಡಿ ತಗೋಬೇಕು ಅಂತ ವಿಷಯ ಎಲ್ಲ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಸೊ ಈ ಶನಿ ಮಹಾತ್ಮ ಟ್ರಾನ್ಸಿಟ್ ಇದಕ್ಕೆ ಸಪೋರ್ಟ್ ಮಾಡ್ತವೆ.
ಬ್ಯಾಂಕಲ್ಲಿ ಈಸಿಯಾಗಿ ಲೋನ್ ಸಿಗ್ತವೆ, ಆದ್ರೂ ಸ್ವಲ್ಪ ಕೇರ್ಫುಲ್ ತಗೋಬೇಕು. ಎಷ್ಟು ಬೇಕೋ ಅಷ್ಟು ತಗೋಬೇಕಾಗತ್ತೆ. ಕಮಿಟ್ಮೆಂಟ್ ಇದ್ರೆ ತಗೊಳ್ಳಿ, ಇಲ್ಲ ತೊಗೊಂಡ್ಬಿಟ್ಟು ಸಾಲಗಾರ ಆಗೋದು ಬೇಡ. ಸೊ ಸಾಲ ವಿಷಯದಲ್ಲಿ ಕಂಟ್ರೋಲ್ ಇರಬೇಕು. ಬೇಕಾದ್ರೆ ದೊ ಸಣ್ಣ ಪುಟ್ಟದ್ದು ಬರೋದಿಲ್ಲ, ದೊಡ್ಡ ದೊಡ್ಡ ಸಾಲಗಳು ಸಿಗ್ತವೆ. ಹಳೆ ಸಾಲ ಯಾವ್ದೋ ಇದ್ರೆ ಈ ಸಾಲ ತೊಗೊಂಡು ಹೊಸ ಸಾಲ ತೊಗೊಂಡು ಹಳೆ ಸಾಲ ಕಟ್ಟೋ ಥರ ಇರ್ತವೆ. ಅಥವಾ ಕೈಯಲ್ಲಿರೋ ದುಡ್ಡು ಸ್ವಲ್ಪ ಕಟ್ಟಿ ಸಾಲಗಳು ಕಮ್ಮಿ ಮಾಡ್ಕೊಳ್ಳೋ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಸೊ ಯಾವುದೋ ಒಂದು ಇಂಪಾರ್ಟೆಂಟ್ ವಿಷಯದಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಇವಾಗ ವಿನ್ ಆಗ್ತೀರಾ. ಎಷ್ಟು ದಿವಸ ಟ್ರೈ ಮಾಡಿ ಟ್ರೈ ಮಾಡಿ ಟಯರ್ಡ್ ಆಗಿರ್ತೀರ, ಹೀಗೆ ಅದು ವಿನ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ಯಾವ್ದು ಪೆಂಡಿಂಗ್ ವರ್ಕ್ ಆದ್ರೂ ಮುಂದುವರಿಸಿ ವರ್ಕೌಟ್ ಆಗ್ತವೆ. ಸೊ ಲಾಸ್ಟ್ ಹೇಳಿದ ಥರ, ಹೋದ ಸಾರಿ ಹೇಳಿದ ಥರ ಏನಾಗ್ತಿದ್ರೆ ನಿಮ್ಮ ಮಾತಕ್ಕೊಂದು ಮರ್ಯಾದೆ ಇರ್ತವೆ, ಒಂದು ಗೌರವ ಇರ್ತವೆ. ನೀವು ಏನು ಮಾತು ಹೇಳಿದ್ರು ಒಂದು ಇಂಪಾರ್ಟೆನ್ಸ್ ಕೊಡ್ತಾರೆ. ಕೆಲಸದಲ್ಲಿ ಆಗಲಿ, ಸೊಸೈಟಿ ಆಗಲಿ, ಬೇರೆ ಎಲ್ಲ ಕಡೆ ನಿಮ್ಗೊಂದು ರೆಸ್ಪೆಕ್ಟ್ ಸೇರಿ ಬರ್ತವೆ. ಒಂದು ಸ್ವಲ್ಪ ವಿಷಯಕ್ಕೆ ಬೇರೊಬ್ಬರ ಹತ್ರ ಅಡ್ವೈಸ್ ತೊಗೊಂಡು ಮುಂದುವರೋದು ಉತ್ತಮ. ಏನಂದರೆ ಸಮ್ಟೈಮ್ಸ್ ನೀವೇ ಯಾವುದೋ ಒಂದು ಮೂಡಲ್ಲಿ ಚಾನ್ಸಸ್ ರಾಂಗ್ ಹೋಗೋಕ್ಕೆ ಚಾನ್ಸಸ್ ಇದೆಯಾ. ಸೊ ಒಬ್ಬರು ಅಡ್ವೈಸ್ ತೊಗೊಳ್ಳೋದು ಉತ್ತಮ. ಬಟ್ ಫೈನಲ್ ಡಿಸಿಷನ್ ನಿಮ್ಮದು ಒಳ್ಳೆ ಡಿಸಿಷನ್ ಆಗಿ ಇರುತ್ತವೆ. ಬಟ್ ಒಂದು ವಿಷಯ ಅಂದರೆ, ಈ ಗಾಡಿ ಓಡಿಸುವಾಗ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ, ಈ ಮೊಬೈಲ್ ಫೋನ್ ಯೂಸ್ ಮಾಡೋದು ಕಂಟ್ರೋಲ್ ಮಾಡಿ ಸರ್. ಯಾಕಂದರೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್. ಮೊಬೈಲ್ ನೋಡಿಕೊಂಡು ಏನೋ ಗಾಡಿನಲ್ಲಿ ಒಂದು ಇನ್ಸಿಡೆಂಟ್ಗಳು ಕ್ರಿಯೇಟ್ ಆಗೋ ಚಾನ್ಸ್ ಇದೆಯಾ. ಸೊ ಇದು ಸ್ವಲ್ಪ ಗಮನ ಕೊಡಬೇಕಂತ ವಿಷಯ. ಇನ್ನೊಂದು ವಿಷಯ ಏನಂದರೆ, ಯಾರೋ ಒಬ್ರಿಗೆ ಗ್ಯಾರಂಟಿ ಸೂರಿಟಿ ಎಲ್ಲ ಮಾ ಹಾಕ್ಬಾರ್ದು. ಹಾಕೊಂಡ್ರೆ ನೀವು ಅದಕ್ಕೆ ರೆಸ್ಪಾನ್ಸ್ ತಗೊಳ್ಳೋ ಸಿಚುವೇಶನ್ ಬಂದ್ಬಿಡುತ್ತೆ. ಸೊ ಈ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಇನ್ನೊಂದು ಏನಂದರೆ, ಯಾವುದೋ ಒಂದು ಯಾರಿಗೋ ದುಡ್ಡು ಕೊಟ್ಟಿರ್ತೀರಾ ಅಥವಾ ಯಾವುದೋ ಒಂದು ರೀಸನಲ್ಲಿ ಅಮೌಂಟ್ ಬರಬೇಕಾಗಿರ್ತವೆ, ಕೊಡ್ತೀನಿ ಕೊಡ್ತೀನಿ ಎಲ್ಲಿರ್ತಾರೆ, ಆ ಅಮೌಂಟ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈ ಚಿಕ್ಕದಕ್ಕೂ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಫಾಲೋ ಅಪ್ ಮಾಡಿ ಡೆಫಿನೆಟ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮಗೆ ವಾಪಸ್ ಸಿಗ್ತವೆ. ಬಟ್ ಆರನೇ ಮನೇಲಿ ಹೀಗೆ ಎಸ್ಪೆಷಲಿ ಇನ್ನೊಂದು ಏಪ್ರಿಲ್ ಇಂದ ಮೇ ಜೂನ್ ಎರಡು ತಿಂಗಳು ಇರ್ತಲ್ವ, ಈ ಟೈಮಲ್ಲಿ ಶನಿ ಮಹಾತ್ಮ ರಾಹು ಮಗ ರಾಹು ಪ್ಲಾನೆಟ್ ಏನಾಗ್ತಂದ್ರೆ ಆರನೇ ಮನೇಲಿ ಇರ್ತವೆ. ಇದೇನಾಗ್ತಂದ್ರೆ ಟೆಂಟ್ ಮಾಡ್ತದೆ, ಹೋಗಿ ಸಾಲ ತಗೊಳ್ಳಿ ಸಾಲ ತಗೊಳ್ಳಿ ಸಾಲ ತಗೊಳ್ಳಿ ಅಂತ. ಸೊ ದೊಡ್ಡ ಸಾಲ ಸಿಕ್ಕೋ ಥರ ಆಗ್ಬಿಡ್ತೀರಾ. ಅದು ಸ್ವಲ್ಪ ಯೋಚನೆ ಮಾಡಿ ಮಾಡೋದು ಉತ್ತಮ. ಸಾಲ ತಗೊಂಡ್ರೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಆ ಸಾಲ ತಗೊಂಡು ಏನು ಯೂಸ್ ಮಾಡ್ಕೊಳ್ತೀರಾ ಅಂತ. ನೀವು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸಾಲ ಮಾಡ್ಕೊಂಡು ಗಾಡಿ ಗೀಡಿ ಏನೇನಿದೆಯೋ ಮಾಡೋ ಥರ ಸಿಚುವೇಶನ್ ಇರ್ತವೆ. ಸ್ವಲ್ಪ ಕೇರ್ಫುಲ್ ಬೇಕಾಗುತ್ತೆ ಈ ವಿಷಯದಲ್ಲಿ.
ಯಾಕಂದರೆ ಒಂಬತ್ತನೇ ಮನೆಯಲ್ಲಿ ನೆಕ್ಸ್ಟ್ ಮೇ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಏನಾಗ್ತದೆ, ಗುರು ಗ್ರಹ ಒಂಬತ್ತನೇ ರಾಶಿ ಮಿಥುನ ರಾಶಿಗೆ ಬರುತ್ತವೆ. ಆವಾಗ ಏನಾಗ್ತಂದ್ರೆ ಇನ್ನು ನಿಮ್ಮ ಸಾಲ ಮೂಲ ಏನೇನು ತೊಂದರೆ ಇದೆಯೋ ಎಲ್ಲ ಪ್ರಾಬ್ಲಮ್ ಅವ್ರು ಬಂದು ಸಾಲ್ವ್ ಮಾಡ್ತಾರೆ. ಆಫ್ಟರ್ ಮೇ ಮಂತ್ ನಾವು ಹೇಳಿದೆಲ್ಲ ಒಳ್ಳೆ ಪಾಸಿಟಿವ್ ನಡೀತದೆ ಲೈಫಲ್ಲಿ. ತುಲಾರಾಶಿನವ್ರಿಗೆ ninety five percent jackpot. ಏನು ಬೇಕಾದ್ರೂ ಪ್ಲಾನ್ ಮಾಡಿ, ಎಲ್ಲ ಸಪೋರ್ಟಿವ್ ಬರುತ್ತೆ. ಶನಿ ಮಹಾತ್ಮ ಮಾತ್ರ ಅಲ್ಲ, ಬೇರೆ ಎಲ್ಲ ಪ್ಲಾನೆಟು ಸಪೋರ್ಟಿವ್ ಇದೆಯೇ. ಪ್ಲಾನ್ ಮಾಡಿ, ಒಳ್ಳೇದಾಗಲಿ, ಅಚೀವ್ ಮಾಡಿಬಿಟ್ಟು ಒಳ್ಳೆ ವಿಷಯನೇ ಕಾಯ್ಕೊಂಡಿರಿ ಸರ್. ನಮಸ್ಕಾರ.